Hi friends, welcome back to Susheela Kulal kitchen. Friends, ನಾನು ಸುವರ್ಣಗೆಡ್ಡೆ ಗಿಡ ತೋರಿಸ್ತೇನೆ ನಿಮಗೆ ಫಸ್ಟ್. ಅದರಿಂದ ನಾನು ಇವತ್ತು ರೆಸಿಪಿ ಮಾಡ್ತಾ ಇದ್ದೇನೆ. ಅನಂತರ ಅದರ ಬಗ್ಗೆ ಸ್ವಲ್ಪ ಹೇಳ್ತೇನೆ ನಾನು ನಿಮಗೆ, ಚೆನ್ನಾಗಿ ಹೇಳ್ತೇನೆ. ಫ್ರೆಂಡ್ಸ್ ಬನ್ನಿ ನೋಡುವ, ಗಿಡ ತೋರಿಸ್ತಾ ಇದ್ದೇನೆ ನಿಮಗೆ. ಫ್ರೆಂಡ್ಸ್, ಇದೇ ನೋಡಿ ಗಿಡ, ಇದು ಇದರ ಬುಡ ಇದು ನೋಡಿ. ಇದು ಮಣ್ಣಿನೊಳಗೆ, ಇದರ ಒಳಗೆ ನಮಗೆ ಗಡ್ಡೆ ಆಗುವಂಥದ್ದು. ಇದು ಇದರ ಒಳಗಡೆ ಗಡ್ಡೆ ಆಗುತ್ತೆ. ಇದು ಇದರದ್ದು ನೋಡಿ ದಂಟು ಬರ್ತದೆ, ಈ ಥರ ಬರ್ತದೆ. ಸೊಪ್ಪೆಲ್ಲ ನೋಡಿ ಈ ಥರ ಬರ್ತದೆ ನಿಮಗೆ ನೆನಪಿಗೆ ನೋಡಿ, ಈ ಥರ ಬರೋದು, ಸಿಂಗಲ್ ಆಗಿ ಬರುವಂಥದ್ದು, ಇಷ್ಟೇ ಬರುವಂಥದ್ದು ಒಂದು ಗಿಡ ಅಂದರೆ. ಫ್ರೆಂಡ್ಸ್, ನಾನಿವಾಗ ನಿಮಗೆ ಗಿಡ ತೋರಿಸಿದೆ ನೋಡಿ, ಸುವರ್ಣ ಗೆಡ್ಡೆ ಅಂತ ಹೆಸರು ಅದರದ್ದು. ಅದರ ಗಿಡ ತೋರಿಸಿದೆ ನೋಡಿ, ಅದರ ಸ್ವಲ್ಪ ನಾನು ಪರಿಚಯ ಹೇಳ್ತೇನೆ. ಆ ಗಿಡದ ಏನು ಗೊತ್ತಾ ಫ್ರೆಂಡ್ಸ್, ಗೆಡ್ಡೆ ಬರುತ್ತೆ ಅದು. ಇದರಲ್ಲಿ ಗೆಡ್ಡೆ, ಸುವರ್ಣ ಗೆಡ್ಡೆ ಇರುತ್ತೆ ನೋಡಿ, ಅದರ ಮಿಡ್ಲಲ್ಲಿ ಒಂದು ಇದು ಮೊಳಕೆ ಥರ ಇರ್ತದೆ, ಮುಂಗೆ ಅಂತ ಹೇಳ್ತಾರೆ. ಅಂದರೆ ಒಂಥರ ತುದಿ ಥರ ಬಂದು ಮುಂಗೆ ಮುಂಗೆ ಥರ ಇರುತ್ತೆ, ಮೊಳಕೆ ಇರ್ತದೆ. ಅದನ್ನೇ ನಾವು ತೆಗೆದು ಮಣ್ಣಿನೊಳಗೆ, ಅಂದರೆ ಅದಕ್ಕೆ ಸ್ವಲ್ಪ ಸೆಗಣಿ ಆ ಥರ ಎಲ್ಲ ಹಾಕಿ ಚೆನ್ನಾಗಿ ಗೊಬ್ಬರ ಹಾಕಿ, ಅಂದರೆ ಮಣ್ಣನ್ನೆಲ್ಲ ನಮ್ಮ ಕಡೆ ಈ ಕಡೆ ಮಣ್ಣೆಲ್ಲ ಸುಡಲೇಬೇಕಾಗತ್ತೆ, ಕಪ್ಪು ಮಣ್ಣು ಬೇಕಲ್ಲ. ಮಣ್ಣನ್ನು ಸುಟ್ಟು ಮತ್ತು ಸೆಗಣಿ ನೀರು ಆ ಥರ ಎಲ್ಲ ಹಾಕಿ ಚೆನ್ನಾಗಿ ಹಾಕಿ ನಾವು ಅನಂತರ ನಾವು ಇದೆಲ್ಲ ಮಾಡಿದ ನಂತರ ಮಣ್ಣೆಲ್ಲ ಹದ ಮಾಡಿದ ನಂತರ ಆ ಗೆಡ್ಡೆಯನ್ನು ನಾವು ಮೊಳಕೆಯನ್ನು ಅದರೊಳಗೆ ಇಡೋದು, ಮಣ್ಣಿನೊಳಗೆ ಇಡೋದು. ಅದು ನಾವು ಒಂದು ವರ್ಷ ಬಿಟ್ಟು ನಾವು ತೆಗೆದಾಗ ನೋಡಿ ಈ ಥರ ದೊಡ್ಡ ಬೆಳೆದಿರತ್ತೆ. ಬೆಳೆದ ನಂತರ ಅದು ಗಿಡ ಬರ್ತದೆ ನೋಡಿ, ಅದರ ಮೇಲ್ಗಡೆ ಗಿಡ ಬಂದಿರ್ತದೆ. ಅಂದರೆ ಒಂದು ವರ್ಷ ಬಿಟ್ಟು ನಾವು ಅದನ್ನು ತೆಗಿಲಿಕ್ಕೆ. ಮತ್ತೆ ಇದು ಹಾಗೆ ದಂಟು ತೋರಿಸಿದೆ ನೋಡಿ ಗಿಡದ್ದು, ಅದರಿಂದ ನಮಗೆ ಪಲ್ಯ ಎಲ್ಲ ಮಾಡಲಿಕ್ಕಾಗತ್ತೆ. ಅಂದರೆ ಒಂದು ಸ್ವಲ್ಪ ಹಣ್ಣಾಗತ್ತೆ, ಸ್ವಲ್ಪ ಟೈಮ್ ಬಿಟ್ಟು ಒಂದು ವರ್ಷಕ್ಕೆ ಹತ್ರ ಹತ್ರ ಆಗಬೇಕಾದ್ರೆ ಒಂದು ಸ್ವಲ್ಪ ಹಣ್ಣಾಗ್ತಾ ಬರುತ್ತೆ ಅದರ ಇದು ದಂಟು. ಅದನ್ನು ತೆಗೆದು ನಾವು ಕಟಿಂಗ್ ಮಾಡಿ ಪಲ್ಯ ಎಲ್ಲ ಮಾಡಲಿಕ್ಕಾಗತ್ತೆ, ಸುಕ್ಕ ಎಲ್ಲ ಮಾಡ್ಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಈ ಗಿಡದ್ದು ಈ ಗಡ್ಡೆ ಬಗ್ಗೆ ಹೇಳಬೇಕಂದ್ರೆ, ಗಡ್ಡೆ ಸ್ವಲ್ಪ ತುರಿಕೆ ಸ್ವಭಾವ ಆದರೂ ನೋಡಿ ಹೆಲ್ತ್ ಎಷ್ಟು ಒಳ್ಳೇದಿದೆ ಅಂದರೆ, ನಮ್ಮ ಕಡೆ ಈ ಬಾಣಂತಿ ಇರ್ತಾರೆ ನೋಡಿ, ಡೆಲಿವರಿ ಆಗಿರ್ತದೆ ನೋಡಿ, ನಾರ್ಮಲ್ ಡೆಲಿವರಿ ಆದರೂ ಓಕೆ, ಸಿಸರಿನ್ ಆದರೂ ಓಕೆ, ಅವರಿಗೆ ಈ ಇದರ ಸುವರ್ಣಗೆಡ್ಡೆದು ರೆಸಿಪಿ ದಿನ ಮಾಡಿ ಕೊಡ್ತಾರೆ. ಯಾಕಂದರೆ ಅದು ನೋವನ್ನು ಗುಣ ಮಾಡುವ ಶಕ್ತಿ ಇದೆ ಅದಕ್ಕೆ. ಅದಕ್ಕೋಸ್ಕರ ನಾವು ಹೆಚ್ಚಾಗಿ ನಮ್ಮ ಕಡೆ ಈ ಕಡೆ ಮಂಗಳೂರು ಕಡೆ ಎಲ್ಲ ಆ ಥರ ಕೊಡ್ತಾರೆ. ಡೆಲಿವರಿ ಆಗಿ ಇದ್ದವರಿಗೆ ನಾರ್ಮಲ್ ಆಗಿದ್ರೆ ಸಾಂಬಾರು ಸುಕ್ಕ ಏನಾದರೂ ಮಾಡಿ ಕೊಡ್ತಾ ಇರ್ತಾರೆ, ಹುಳಿ ಮೆಣಸು ಮಸಾಲ ಆ ಥರ ಎಲ್ಲ ಕೊಡ್ತಾರೆ.
ಫ್ರೆಂಡ್ಸ್, ನನಗೆ ಗೊತ್ತಿದ್ದ ಮಾಹಿತಿಯನ್ನು ಹೇಳಿದ್ದೇನೆ. ಮತ್ತು ನಾನು ಇವತ್ತು ಸುಕ್ಕ ಮಾಡಿ ತೋರಿಸ್ತಿದ್ದೇನೆ. ಕಡಲೆ ಹಾಕಿ ಕಾಂಬಿನೇಷನ್ ಹಾಕಿ ಅದು ತುರಿಕೆ ಎಲ್ಲ ಬಾರದಾಗಿ ಯಾವ ಥರ ಮಾಡ್ಬೋದು ಸುಕ್ಕ, ಅಷ್ಟು ಫಸ್ಟ್ ಕ್ಲಾಸ್ ಆಗಿರುತ್ತೆ ಫ್ರೆಂಡ್ಸ್. ಅದನ್ನು ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಆದಷ್ಟು ನೀವು ಸಪೋರ್ಟ್ ಮಾಡಿ ನಮಗೆ, ನಮ್ಮ ಚಾನಲಿಗೆ. ಮತ್ತು ನಮ್ಮ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಫುಲ್ ವಿಡಿಯೋವನ್ನು ವಾಚ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. Thank you friends. Friends, ಇದೇ ನೋಡಿ ಸುವರ್ಣ ಗೆಡ್ಡೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಮಣ್ಣಿನ ಒಳಗಡೆ ಆಗಿರುವಂಥ ಗೆಡ್ಡೆ ಇದು. ಇದನ್ನು ನಾವು ಸುಕ್ಕ, ಸಾಂಬಾರು ಮತ್ತು ಗಸಿ ವೆರೈಟಿ ವೆರೈಟಿಯಾಗಿ ಮಾಡ್ಕೋಬೋದು ಇದರಿಂದ ಅಡಿಗೆಗಳು. ಇದೇನು ಗೊತ್ತಾ ಫ್ರೆಂಡ್ಸ್, ಇದರ ಸ್ವಲ್ಪ ಸಿಪ್ಪೆ ಎಲ್ಲ ತೆಗಿಬೇಕಾದ್ರೆ ಇದು ತುರಿಕೆ ಬರ್ತದೆ ಜಾಸ್ತಿಯಾಗಿ. ಇದನ್ನು ಯಾವ ಪ್ರೊಸೀಜರಲ್ಲಿ ಮಾಡೋದು ನಿಮಗೆ ಕರೆಕ್ಟಾಗಿ ಮೆಥಡನ್ನು ನಾನು ಡೀಟೇಲಾಗಿ ತೋರಿಸ್ತಾ ಬರ್ತೇನೆ. ನೋಡಿ, ಇವಾಗ ಫಸ್ಟ್ ಕಟ್ಟಿಂಗ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ಥರ ನಾನು ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬರ್ತದೆ ಇದು. ನೋಡಿ, ಇಷ್ಟು ಮಣ್ಣಿರ್ತದೆ ಇದರಲ್ಲಿ. ಇದು ಮಣ್ಣಿನೊಳಗೆ ಆಗುವಂಥ ಗೆಡ್ಡೆ ಆದ ಕಾರಣ ಇಷ್ಟು ಮಣ್ಣಿರ್ತದೆ. ಈಗ ಇದನ್ನು ನಾವು ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಈ ಸಿಪ್ಪೆ ತೆಗಿಬೇಕಾದ್ರೆ ನಮಗೆ ಕೈಯೆಲ್ಲ ತುರಿಕೆ ಬರ್ತದೆ. ಅನಂತರ ಅದು ಸ್ವಲ್ಪ ಕರೆಕ್ಟ್ ಆಗುತ್ತೆ ಸ್ವಲ್ಪ ಹೊತ್ತು ಬಿಟ್ಟು. ಫ್ರೆಂಡ್ಸ್ ನೋಡಿ, ಇವಾಗ ನಾವು ಮಸಾಲೆ ರುಬ್ಕೊಳ್ಳಿಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡುವ. ಫಸ್ಟ್ ಈಗ ಬಾಣಲೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಇದೀಗ ಬ್ಯಾಡಗಿ ಮೆಣಸು 12ರಷ್ಟಿದೆ, ಅದನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಇವಾಗ ಈಗ ತುಂಬ ಸ್ಲೋ ಅಲ್ಲಿ ಇಟ್ಟಿದ್ದೇನೆ. ಫಸ್ಟ್ ನಾನು ಇವಾಗ ಸ್ವಲ್ಪ ಮೆಣಸನ್ನು ಫ್ರೈ ಮಾಡ್ತಾ ಇದ್ದೇನೆ. ಅನಂತರ ನಾನೆಲ್ಲ ಮಸಾಲ ಹಾಕ್ತಾ ಇದ್ದೇನೆ. ನೋಡಿ, ಇದರ ಜೊತೆನೆ ನಾನು 2 ಕಡ್ಡಿ ಕರಿಬೇವು ಸೊಪ್ಪು ಸಹ ಹಾಕ್ತಾ ಇದ್ದೇನೆ. ಚೆನ್ನಾಗಿರುತ್ತೆ ಫ್ಲೇವರ್.
ಅದು ಆವಾಗ ಬಾಣಲೆ ತುಂಬ ಬಿಸಿಯಾಗಿತ್ತು, ಹಾಗೆ ಹೊಗೆ ಎಲ್ಲ ತುಂಬ ಬಂದಿತ್ತು ನೋಡಿ. ಈಗ ಸ್ವಲ್ಪ ಕಮ್ಮಿ ಆಯಿತು ನೋಡಿ. ಇವಾಗ ಸ್ವಲ್ಪ ಫಾಸ್ಟ್ ಇಟ್ಟು ಮಾಡ್ತಾ ಇದ್ದೇನೆ. ಈಗ ನೋಡಿ ಸುಕ್ಕ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಮೆಂತೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ಬೋದು ನೋಡಿ. ಇಷ್ಟು ಮೂರು ಸ್ಪೂನಷ್ಟು ಸಣ್ಣ ಟೀ ಸ್ಪೂನಲ್ಲಿ, ಅಂದರೆ ಈ ಸ್ಪೂನಲ್ಲಿ 3 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಬೀಜ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದರೆ ಸಾಕು. ನಾನು ನಿಮಗೆ ಮಸಾಲೆಗಳೆಲ್ಲ ಎಷ್ಟು ಫ್ರೈ ಆಗಬೇಕಂತ ಕರೆಕ್ಟ್ ಹೇಳ್ತೇನೆ ನೋಡಿ. ಇಷ್ಟಾದರೆ ಸಾಕು ನೋಡಿ, ಇಷ್ಟು ಚೂಚೂರಾದರೆ ಸಾಕು. ಮತ್ತು ಇದೆಲ್ಲ ಕಪ್ಪಾಗಲಿಕ್ಕೆ ಬಿಡಬಾರ್ದು. ಇದೆಲ್ಲ ಜೀರಿಗೆ ಆಗಲಿ ಕೊತ್ತಂಬರಿ ಆಗಲಿ ಕಪ್ಪಾದರೆ ಅದು ಟೇಸ್ಟ್ ಡಿಫ್ರೆಂಟ್ ಬರ್ತದೆ ನೋಡಿ. ಸ್ವಲ್ಪ ಚಟ್ಪಟ್ ಅಂತ ಆಗುತ್ತೆ, ಸೌಂಡ್ ಬರ್ತದೆ, ಅಷ್ಟೊತ್ತಿಗೇನೆ ಆಫ್ ಮಾಡಿಬಿಡ್ಬೇಕು. ತುಂಬ ಜಾಸ್ತಿ ಪಟ ಪಟ ಆಗಲಿಕ್ಕೆ ಬಿಡಬಾರ್ದು. ಇಷ್ಟಾದರೆ ಸಾಕು. ಇವಾಗ ಆಫ್ ಮಾಡ್ತಾ ಇದ್ದೇನೆ. ಇದನ್ನು ನಾವಿವಾಗ ಫಸ್ಟ್ ಹುಳಿ ಮೆಣಸು ಮಸಾಲ ಕಡಿಬೇಕು. ಇದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು. ಹುಳಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಲಿಕ್ಕೆ, ನೀರು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಳಿಕ್ಕೆ ನೋಡಿ. ಇದು ಇವಾಗ ಇಷ್ಟು ಹುಣಸೆ ಹುಳಿ ತಗೊಂಡಿದ್ದೀನಿ, ಸಣ್ಣ ಸಣ್ಣದು ನೋಡಿ ಇಷ್ಟಿದೆ. ಇಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸಿಯಲ್ಲಿ ನೀರು ಹಾಕ್ಕೊಂಡು ರುಬ್ಕೋಬೇಕು. ನನಗೆ ರಾತ್ರಿ ನೆನೆಸ್ಲಿಕ್ಕೆ ಮರ್ತೋಯ್ತು, ಆದ ಕಾರಣ ಬೆಳಗ್ಗೆ ಹಾಕಿದ್ದೇನೆ ನೋಡಿ. ಇಷ್ಟೇ ನೆಂದಿದೆ. ಇವಾಗ ಕುಕ್ಕರಿಗೆ ಹಾಕಿ ನಾನು 2 ವಿಷಲ್ ಬೇಯಿಸ್ತಾ ಇದ್ದೇನೆ. ಖಾಲಿ ಕಡಲೆ ಮಾತ್ರ ಹಾಕ್ತಾ ಇದ್ದೇನೆ. ಸುವರ್ಣ ಗೆಡ್ಡೆಯನ್ನು ನಾವು ಇದಕ್ಕೆ ಕುಕ್ಕರಿಗೆ ಹಾಕಿ ಬೇಯಿಸ್ಲಿಕ್ಕಿಲ್ಲ, ಯಾಕಂದರೆ ಅದು ತುಂಬಾ ಜಾಸ್ತಿ ಬೇಗ ಬೇಯ್ತದೆ. ಕೆಲವೊಂದು ಬೇಯೋದಿಲ್ಲ, ಇದು ಬೇಯ್ತದೆ. ನಾವು ಮತ್ತೆ ಈ ಕಡಲೆದು ನೀರಿನಿಂದನೇ ಸಾಂಬಾರು ಮಾಡಿ ತೋರಿಸ್ತೇನೆ ನಂತರ ನಾನು ನಿಮಗೆ. ನೋಡಿ, ಇಷ್ಟು ನೀರು ಹಾಕಿದ್ದೇನೆ. ಮತ್ತು ಇದಕ್ಕೆ ಈ ಕಡಲೆಗೆ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದನ್ನು 2 ವಿಷಲ್ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಇದನ್ನು ಯಾವ ಥರ ಕ್ಲೀನ್ ಮಾಡೋದಂತ ತೋರಿಸ್ತೇನೆ. ಈಗ ಒಂದ್ಸಲ ನಾನು ನೀರೆಲ್ಲ ಚೆಲ್ಲಿದೆ. ಇಷ್ಟಾದರೆ ಸಾಕು, ಅಂದರೆ ಅಷ್ಟೇನು ಇದಿರೋದಿಲ್ಲ, ಗಲೀಜಿರೋದಿಲ್ಲ ಅಷ್ಟೆಲ್ಲ ನೋಡಿ. ಇಷ್ಟು ಮಾಡಿ ತೊಳ್ಕೊಂಡ್ರೆ ಸಾಕು.
ಇದೀಗ ನಾವಿವಾಗ ತೊಳಿತೇವಲ್ಲ, ತೊಳೆದಾಗ ನಮಗೆ ಸ್ವಲ್ಪ ಕೈ ತುರಿಕೆ ಬರ್ತದೆ ಇದರಿಂದ. ಇವಾಗ ತುರಿಕೆ ಬಂದರೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಥರ ಇದ್ರೆ ನೋಡಿ, ಇದರಲ್ಲಿ ಸಹ ತೊಳ್ಕೊಂಡು ಈ ಥರ ಮಾಡಿ ತೆಗಿಲಿಕ್ಕೆ ಸಹ ಆಗ್ತದೆ. ಈ ಥರ ಸಹ ತೆಗಿಬೋದು. ನನಗಂದರೆ ನಮಗೆ ಅಭ್ಯಾಸ ಇದೆ, ತುರಿಕೆ ಬಂದರೆ ಒಂದು ಸ್ವಲ್ಪ ಹೊತ್ತು ಸರಿ ಆಗುತ್ತಲ್ಲ, ಅದಕ್ಕೆ ಅಭ್ಯಾಸ ಆಗಿದೆ. ಅದಕ್ಕೋಸ್ಕರ ನಾವು ಇದೇ ಥರ ಮಾಡ್ತಾಯಿದ್ದೇವೆ. ಇದಿವಾಗ ತೊಳ್ಕೊಂಡು ರೆಡಿ ಆಯ್ತು. ಇನ್ನು ಬೇಯಿಸ್ಲಿಕ್ಕೆ ಇಡಲಿಕ್ಕೆ ಇಷ್ಟು ಸಾಕು. ತರಕಾರಿ ಮುಳುಗುವಷ್ಟು ನೀರು ಬಿದ್ದರೆ ಸಾಕು. ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕಿ ಇವಾಗ ಬೇಯಿಸ್ಲಿಕ್ಕೆ ಇಡಬೇಕು. ಈಗ ಬಾಣಲೆ ಹೀಟಾಗಿದೆ, ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ತಕ್ಕ ಎಣ್ಣೆ ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಇದರಿಂದ ಎರಡಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೇನೆ. ಅಂದರೆ ಕಡಲೆ ನೀರಿದೆ ನೋಡಿ, ಕಡಲೆ ಬೆಂದಿರೋ ನೀರು, ಅದನ್ನು ನಾನು ವೇಸ್ಟ್ ಮಾಡ್ತಾಯಿಲ್ಲ. ಅದಕ್ಕೂ ಒಗ್ಗರಣೆ ಹಾಕಿ ಅದನ್ನು ನೀರು ಥರ ಮಾಡ್ತೇನೆ, ಸಾಂಬಾರು ಥರ ಮಾಡ್ಕೊಳ್ತೇವೆ. ಇವಾಗ ಎಣ್ಣೆ ಬಿಸಿ ಆಗಿದಲ್ಲ, ಬಿಸಿ ಆದ ತಕ್ಷಣ ನಾನು ಸಾಸಿವೆ ಹಾಕ್ತಾ ಇದ್ದೇನೆ. ಅಂತ ಆದಾಗ ನಾನು ಬೆಳ್ಳುಳ್ಳಿ ಸಹ ಹಾಕ್ತಾ ಇದ್ದೇನೆ ಜಜ್ಜಿದ. ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ. ಇದರಿಂದ ನಾನು ಸ್ವಲ್ಪ ಒಗ್ಗರಣೆಯನ್ನು ಕಡಲೆ ನೀರಿಗೆ ಹಾಕ್ತಾ ಇದ್ದೇನೆ. ನಾನು ಸ್ವಲ್ಪ ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಬೇಳೆ ಲೈಟ್ ಬ್ರೌನ್ ಆಗಿದೆ. ಈಗ ನಾವು ಇದು ನೋಡಿ, ರುಬ್ಬಿದ ಮಸಾಲ ನೋಡಿ ಈ ಥರ ಆಗಿದೆ, ಇಷ್ಟು ಗಟ್ಟಿ ಇದೆ ನೋಡಿ, ಇದನ್ನು ಹಾಕ್ತಾ ಇದ್ದೇನೆ.
ಇದು ಇವಾಗ ನಾನು ಮಿಕ್ಸಿ ತೊಳೆದ ನೀರು ಸ್ವಲ್ಪ ಹಾಕ್ತಾ ಇದ್ದೇನೆ. ಮತ್ತು ಈ ನಾವು ಮಿಕ್ಸಿ ತೊಳೆದ ನೀರು ಇರ್ತದೆ ನೋಡಿ, ಕಡಲೆ ನೀರಿಗೆ ಸಹ ಹಾಕ್ಕೊಳ್ಬೋದು, ಚೆನ್ನಾಗಿರ್ತದೆ. ಈಗ ನಾನು ಮಸಾಲಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಕಡಲೆಗೆ ಸಹ ಹಾಕಿದ್ದೇನೆ, ಸುವರ್ಣಗೆಡ್ಡೆಗೆ ಸಹ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೇನೆ, ಆನಂತರ ನೋಡ್ಕೊಂಡು ಹಾಕ್ಕೊಳ್ಬೋದು. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದರೆ ನಾವು ಬೇಯಿಸಿದ ತರಕಾರಿಯನ್ನು ಹಾಕೋದು. ಫ್ರೆಂಡ್ಸ್, ಇವಾಗ ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ, ಹಸಿ ವಾಸನೆ ಹೋಗಿದೆ. ಆನಂತರ ನಾವು ಬೇಯಿಸಿಟ್ಟ ಕಡಲೆಕಾಳು, ಆಮೇಲೆ ಬೇಯಿಸಿದ ಸುವರ್ಣಗಡ್ಡೆ ಇದೆ ನೋಡಿ, ಅದನ್ನು ಸಹ ಒಟ್ಟಿಗೆ ಹಾಕ್ಕೊಂಡು ನೋಡಿ ಈ ಥರ. ಅದರ ಸುವರ್ಣಗಡ್ಡೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಕಡಲೆ ನೀರು ಮಾತ್ರ ನಾವು ಸಾಂಬಾರು ಮಾಡ್ತಾ ಇದ್ದೇವೆ. ಸುವರ್ಣಗೆಡ್ಡೆ ನೀರು ಹಾಕಲಿಕ್ಕಿಲ್ಲ, ಯಾಕಂದರೆ ಅದು ಸ್ವಲ್ಪ ತುರಿಕೆ ಇರ್ತದಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಹುಳಿಯೆಲ್ಲ ಜಾಸ್ತಿ ಹಾಕೋದು ಅದೇ ಉದ್ದೇಶದಿಂದ, ಯಾಕಂದರೆ ತುರಿಕೆ ಹೋಗಲಿ ಅಂತೇಳಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸಿಂಗ್ ಮಾಡಬೇಕು. ನಮ್ಮ ಅಮ್ಮ ಎಲ್ಲ ಹೇಳ್ತಾರೆ, ಯಾಕಂದರೆ ಈಗ ನಾವು ಸುವರ್ಣಗೆಡ್ಡೆ ಕಟ್ ಮಾಡಿದಾಗ ನಮಗೆ ಕ್ಲೀನ್ ಮಾಡಿ ಕಟ್ ಮಾಡಿ ತೊಳಿತೇವಲ್ಲ, ಅಷ್ಟೊತ್ತಿಗೆ ನಮಗೆ ಕೈ ತುರಿಕೆ ಬರ್ತದೆ. ನಾವು ಸುವರ್ಣಗಡ್ಡೆ ಬೇಯೋ ತನಕ ಎಷ್ಟೊತ್ತು ತನಕ ಬೇಯ್ತದೆ, ಒಂದು ಪಟ್ಟು ಒಂದು 5 ನಿಮಿಷಕ್ಕೆ ಬೇಯ್ತದಲ್ವ, ಅಷ್ಟೊತ್ತಿಗೆ ನಮ್ಮ ಕೈ ತುರಿಕೆ ಎಲ್ಲ ಕಮ್ಮಿ ಆಗತ್ತೆ ಅಂತ ಹೇಳ್ತಾರೆ. ಅದು ರಿಯಲ್ ಆಗಿ ಅದೇ ಥರ ಆಗ್ತಾ ಇದೆ ನೋಡಿದರೆ, ಕರೆಕ್ಟಾಗಿದೆ. ಇವಾಗ ಹುಳಿ ಮೆಣಸೆಲ್ಲ ಮಸಾಲೆ ಎಲ್ಲ ಕರೆಕ್ಟಾಗಿ ಬೆಂದಿದ್ದಲ್ಲ, ಸ್ವಲ್ಪ ಮಸಾಲೆ ಡ್ರೈ ಆಗ್ತಾ ಬಂದಿದೆ. ಅಷ್ಟೊತ್ತಿಗೆ ಆಗಬೇಕಾದ್ರೆ ನಾವು ನಾನು ಹಸಿ ಕಾಯಿ ತುರಿನೇ ಹಾಕೋದು. ಆದಷ್ಟು ನಾನು ಸಿಂಪಲ್ಲಾಗಿ ಅಡುಗೆಗಳನ್ನೆಲ್ಲ ಆದಷ್ಟು ಏನು ಗೊತ್ತಾ, ನಾನು ಸಿಂಪಲ್ಲಾಗಿ ಅದರಲ್ಲಿ ಯಾವ ಥರ ಟೇಸ್ಟ್ ಮಾಡ್ಬೋದು ಅಂತೇಳಿ ಆ ಥರ ಮಾಡ್ತೇನೆ. ಅಂದರೆ ತುಂಬ ಸುತ್ತಿ ಬಳಸಿ ಮಾಡೋದಿಲ್ಲ ಅಡುಗೆಯನ್ನು, ತುಂಬ ಜಾಸ್ತಿ ವರ್ಕ್ ಮಾಡೋದಿಲ್ಲ. ಆದಷ್ಟು ಯಾವ ಥರ ತುಂಬ ಫಾಸ್ಟಾಗಿ ಮಾಡ್ಬೋದು, ಸಿಂಪಲ್ಲಾಗಿ ಮಾಡ್ಬೋದು, ಆ ಥರ ಮಾಡ್ತಾಯಿದ್ದೇನೆ. ಇಲ್ಲಾಂದರೆ ಕಾಯಿ ತುರಿ ಹುರ್ಕೊಂಡು ಆ ಥರ ಸಹ ಮಾಡ್ಬೋದು. ಅದಕ್ಕಿಂತ ಇದನ್ನು ಈಸಿ, ಏನಾಗಲ್ಲ, ಟೇಸ್ಟ್ ಸಹ ತುಂಬಾ ಚೆನ್ನಾಗಿರುತ್ತೆ ಹಸಿ ಕಾಯಿ ತುರಿ ಹಾಕಿದರೆ. ನೋಡಿ ಫಸ್ಟ್ ಕ್ಲಾಸ್ ಆಗಿರುವಂಥ ಕಡಲೆ ಮತ್ತು ಸುವರ್ಣಗೆಡ್ಡೆಯ ಸುಕ್ಕ ರೆಡಿ ಆಯಿತು. ಮತ್ತು ಅದರ ಜೊತೆ ನಾನು ಸಾಂಬಾರು ಸಹ ಮಾಡಿದ್ದೇನೆ ನೋಡಿ. ಇಲ್ಲಾಂದರೆ ನಾವು ಬೇಳೆ ಸಾರು, ಟೊಮೆಟೊ ಸಾರು ಏನಾದರೂ ಮಾಡಬೇಕಲ್ಲ, ಅದಕ್ಕಿಂತ ಇದು ತುಂಬಾ ಈಸಿ, ಪಟ ಪಟ ಈಸಿ ಆಗುತ್ತೆ. ಅಲ್ಲೇ ಕಡಲೆ ಸಾಂಬಾರು ರೆಡಿ ಇದ್ದರೆ, ಸುಕ್ಕ ರೆಡಿ ಇದ್ದರೆ ಅನ್ನ ಚೆನ್ನಾಗಿ ಒಳ್ಳೆ ಸೇರುತ್ತೆ. ನನಗೆ ಈ ಸಾಂಬಾರು ಸುಕ್ಕ ಅಂದರೆ ತುಂಬ ಇಷ್ಟ. ನಿಮಗೆ ಇಷ್ಟನಾ? ಇಷ್ಟ ಆದರೆ ನಮ್ಮ ಚಾನಲಲ್ಲಿ ಸ್ವಲ್ಪ ಕಮೆಂಟೆಲ್ಲ ಹಾಕಿ, ನಿಮ್ಗೆ ಇಷ್ಟ ಆದರೆ ಹಾಕಿ, ಇಷ್ಟ ಇದೆ ಅಂತೇಳಿ. ನನಗೆ ತುಂಬ ಈ ತರಕಾರಿ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಫ್ರೆಂಡ್ಸ್ ಆದಷ್ಟು ಸಪೋರ್ಟ್ ಮಾಡಿ. Thank you friends.